ತನ್ನ ಮನಸ್ಸಿಗೆ ಬಂದಂತೆ ಬರೆದುಕೊಡ್ತಾಳೆ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬಾಳಿ ಬದುಕಬೇಕು ಅನ್ನೋ ಬದುಕನ್ನ ಕಟ್ಟಿಕೊಂಡ ಛಲಗಾರ್ತಿರಿ ನಾನು. ಮನುಷ್ಯ ಬಡತನದಲ್ಲಿ ಹುಟ್ಟಿದ್ದು ತಪ್ಪಲ್ಲ, ಬಡತನದಲ್ಲಿ ಬಾಳೋದು ತಪ್ಪು. ಕೈ ಕಟ್ಟಿ ಕುಳಿತುಕೊಂಡ್ರೆ ಸಿರಿತನ ಬರೋದಿಲ್ಲ ರೀ. ಒಂದು ತಲೆನ ಹಿಡಿಬೇಕು, ಇಲ್ಲ ತಲೆನ ಹೊಡಿಬೇಕು. ಜಾತಿ, ಮತ, ಮೇಲು ಕೀಳು, ಸಿರಿತನ, ಬಡತನ ಹೇಗಿರುತ್ತೆ ಅಂತ ಪಕ್ಕಾ ಅನುಭವಿಸಿ ಬಂದೋಳು ರೀ ನಾನು. ಹೀಗಿರುವಾಗ ನನಗೊಂದು ಹರಕೆಯ ಕುರಿ ಬೇಕಾಗಿತ್ತು. ಆ ನನ್ನ ಹರಕೆಯ ಕುರಿ ಈ ಮಹೇಂದ್ರನಾಗ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸಿಡಿಲು. This is real life. ಅರೆ, ಈ ಮುದುಕಿಯಲ್ಲಿ ಕಾಣ್ತಾನೆ ಇಲ್ಲ. ಮುದುಕಿ ಬಾರೆ ಹೊರಗೆ. ಏನೇ ಮಾಡ್ತಿದೀಯ ಒಳಗೆ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಆ ಪಾತ್ರೆ ಎಲ್ಲ ತೊಳೆದು ಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿದು ಹೋಯ್ತೇನೆ. ಮನೆಯಾಗ ಒಂದು ಗಂಟೆ ಅರಿವಿ ಬಿದ್ದಾವು, ಅವನೇನ್ ನಿನ್ನ ಗಂಡ ಬಂದು ತೊಳಿತಾನೇನು?
ನೋಡವ್ವ, ನನಗ್ ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈ, ಆದ್ರ ದೇವರಂತ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. ಮೂರ್ ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಾಕತತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮೇಲೆ ಇಲ್ಲೇ ಹಿತ್ತಲ್ದಾಗ ಅರ್ವಿ ಒಕ್ಕೊಡ್ತೀನವ.
ಆ ಹಿತ್ತಲದಾಗ ಅರ್ಬಿನ ಒಗೆದು ಕೊಟ್ರ ಕರೆಂಟ್ ಬಿಲ್ ನಿನ್ನ ಗಂಡ ಕಟ್ತಾನೇನು? ನನ್ನ ಗಂಡ ಒಬ್ಬ ದುಡಿಯಾವ, ಮೂರು ಹೊತ್ತು ಮಣಿಯ ಕೂತು ಸರಿಯಾಗಿ ಕತ್ತರಿಸವರ ಅದಿರಿ. ಹೋಗ ಹೋಗ, ಏನ್ ದಾಡಿ ಆಗುದಿಲ್ಲ, ಲಗುನ ಹೊರಗೆ ಹೋಗ್ಕೊಂಡ ಬಾ.
ಖರೆ ಐತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತತಿ, ಅವನಿಗೆ ತ್ರಾಸ ಆಗ್ಬಾರ್ದು, ನನಗ ತ್ರಾಸ ಆದ್ರೂ ಚಿಂತಿಲ್ಲ. ನಾ ಅರ್ವಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಇವ ಬೇವ ಹೊಟ್ಟೆ ಬಾಳ ಹಸ್ಯಾಕತ್ತದ ಬೇ, ಒಂದ್ ಈಟ ಇಟ್ಟ ನನ್ನ ಕವರ್ನ ಸುತ್ತ ಕೊಟ್ಟಿ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ವಿ ಒಕ್ಕೊಂಬರ್ತೀನಿ. ನಿನ್ ಕೈ ಮುಗಿತೀನವ.
ಬಾಯ್ ತೆಗೆದ್ರೆ ಬರೀ ಅಣ್ಣ ಅಣ್ಣ ಅಂತ ಬಡ್ಕೋತೀಯಲ್ಲ, ಅಣ್ಣನೇ ಕಂಡಿಲ್ವೇನೆ ನೀನು? ಇವತ್ತು ಅರ್ಬಿ ತಗೊಂಡು ಹಳ್ಳಕ್ ಹೋಗಿ ಹಸುವಿಗೆ ತೊಳ್ಕೊಂಡು ಬಾ. ಹೊಲಸ್ ಗಿಲಸ್ ಹಂಗ ಬಿಟ್ಕೊಂಡು ಬಂದೆ ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನ್ನ ಭೋಜನ ಮಾಡ್ತಾ ಇಷ್ಟ ಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಗೆ ಏನಂದೆ? ನಾಯಿನ ನೋಡಿ ಕುಣ್ಣಿ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದೆಯಲ್ಲ, ಅದರ ಪ್ರತಿಫಲವೇ ಇದು. ಆ ಅದರ ಪ್ರತಿಫಲವೇ ಇದು. ಏನು ಮಗ ಮನೆಗೆ ಸಸಿನ ತಂದಾನ ಅಂತ ಖುಷಿ ಪಟ್ಟಿದ್ರ ನಾಯಿಗೆ ಬಿಸಾಕಿದಂಗ ಒಂದ್ ರೊಟ್ಟಿನ ಬಿಸಾಕ್ತಿದ್ದೆ. ಆದ್ರೆ ಆದ್ರೆ ನೀವೇನ್ ಮಾಡಿದ್ರಿ? ನಾನು ಈ ಮನೆಗೆ ಬರುತ್ತಲೇ ನಿಮ್ಮಿಂದ ಆದ ಅವಮಾನದ ಕಿಚ್ಚು ಇನ್ನು ನನ್ನ ಎದೆಯೋಗ ಧಗ ಧಗ ಅಂತ ಹತ್ತಿ ಉರಿಯಕತ್ತೈತಿ. ಆ ಹತ್ತಿ ಉರಿಯಕತ್ತೈತಿ. ನನ್ನ ಮನಸ್ಸಿಗೆ ಆದ ಗಾಯ ವಾಸಿಯಾಗೋ ತನಕ ಈ ಮುದಿ ಗೂಬಿಗಳು ನನ್ನ ಕೈಯಲ್ಲಿ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ. ಆ ರೀ, ಎಷ್ಟು ಬೆವತೀರಿ? ನಿಮ್ಮ ಕಾರ್ನ್ಯಾಗ ಎ ಸಿ ಹಚ್ಕೊರಿ ಅಂತ ಎಷ್ಟು ಸಲ ಹೇಳಿನಿ. ಹಂಗ ಒಬ್ಬ ಡ್ರೈವರ್ನ ಇಟ್ಕೋರಿ ಅಂತ ಹೇಳಿದ್ನಿ. ನೀವೇ ಇಟ್ಕೊಳ್ತೀರೋ ಅಥವಾ ನಾನೇ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕು?
ಚಿನ್ನ, ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದೇನೆ.
ಹ್ಮ್
ಏನ್ ಮುಂದೆ ಆ ಕಾರ್ ಗಾಡಿ ನೀನು ಎಲ್ಲಿ ಬೇಕಾದಲ್ಲಿ ತಂದು ಹೋಗ್ಬೋದು. ಹ್ಮ್ ಮುದುಕಿ ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ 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 ಅಯ್ಯೋ, ನಿಮ್ಮ ಅವ್ವನ ಸಲುವಾಗಂತೂ ನನಗೆ ಸಾಕು ಸಾಕಾಗಿ ಹೋಗೈತ್ ನೋಡ್ರಿ.
ಏನಾಯ್ತಿ?
ಎಷ್ಟು ಹೇಳ್ತೀನಿ ಆದ್ರೂ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಅತ್ತಿಯವರ, ನಾ ಇರುತನ ನೀವೇನೂ ಕೆಲಸ ಮಾಡ್ಬೇಡ್ರಿ. ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತು ಟಿವಿ ನೋಡ್ರಿ. ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತೀನಿ, ಆದ್ರೆ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ಬಿ ತೊಳ್ಕೊಂಡು ಬರ್ತೀನಿ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಬಟ್ಟೆ ಗಂಟಿಡ್ಕೊಂಡು ಹಳ್ಳದ ದಂಡಿಗೆ ಹೋತ ಮುದುಕಿ. ಹತ್ತಾರು ಆಳುಗಳ ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಗಂಟಿಡ್ಕೊಂಡು ಹಳ್ಳದ ದಂಡಿಗೆ ಹೋಗಿದ್ದಾಳಂದ್ರ ನೋಡಿದ ಜನ ಏನಂತಾರೆ? ನನ್ನ ಮರ್ಯಾದನ ಮೂರು ಕಾಸಿಗೆ ಮಾರ್ತಾ ಇದ್ದಾಳೆ.
ಹೌದು ಹೌದು, ಊರ್ ಮಂದಿ ಮಾತಾಡುವಂಗ ನಮ್ ಬಾಡಿ ಆಗೈತಿ. ಮಗ ಸೊಸಿ ಮನ್ಯಾಗ ಕುಂತ ತಾಯಿನ ಕೆಲಸಕ್ಕೆ ಹಸ್ತಾರ ಅಂತ ಊರ್ ಮಂದಿ ಮಾತಾಡಕ್ ಹತ್ಯಾರ. ಅತ್ತಿಯವರ, ಚಲೋ ಸೀರೆ ಉಟ್ಕೋರಿ ಅಂದ್ರ ನನಗೆ ಯಾಕೆ ಬೇಕು ಬಿಡ್ಬೇ ಯವ್ವ, ಇಂದೋ ನಾಳೆನೋ ಬಿದ್ದು ಹೋಗು ಮರ ಅಂತಾಳ. ಅಷ್ಟಲ್ಲ.
ಮಾವರ್ ಮನಿ ಬಿಟ್ಟು ಹೋದಾಗಿದ್ದ ಅತ್ತೆ ಮನಸ್ಸ ಸರಿ ಇಲ್ಲ. ಹ್ಮ್ ಒಂದೊಂದ್ಸಲ ಹುಚ್ಚುಚ್ಚಂಗ ಮಾತಾಡ್ತಾಳ. ನಿಮ್ಮ ಗೆಳೆಯರು ಯಾರ ಮನಿಗ್ ಬಂದ್ರ ನನ್ನ ಮ್ಯಾಲ ಸಂಶಯ ಪಡ್ತಾಳ, ನನ್ನ ಎದೆಗೆ ಚುಚ್ಚುವಂಗ ಮಾತಾಡ್ತಾಳ. ನಿಮ್ಮ ಅವನ ಕೈಲ ಬಯಸ್ಕೊಂಡು ಬಯಸ್ಕೊಂಡು ನನ್ನ ಗ್ಲಾಮರ್ ಅನ್ನೋದು ಹಾಳಾಗೋಗೈತಿ.
ಛೇ, ಅವತ್ತೇ ಅವತ್ತೇ ಆ ಮುದುಕಿ ಆ ಮುದುಕನ ಬೆನ್ನ ಹತ್ತಿ ಹೋಗಿದ್ರ ಆ ಮುದುಕಿ ನಿನಗೆ ಮಾತಾಡ್ತಾ ಇದ್ದಳು ಏನು? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ
ರೀ, ಮತ್ತ ನೀವೇನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರ ಅತ್ತೆಯವ್ರನ್ನ ಅನಾಥಾಶ್ರಮಕ್ಕೋ ಇಲ್ಲ ವೃದ್ಧಾಶ್ರಮಕ್ಕೋ ಬಿಟ್ಟು ಬರ್ನು. ಯಾಕಂದ್ರ ಆಕೆಲ್ಲಿ ಕಣ್ಣು ಮಾರಿ ಮಣ್ಣು ಮಾರಿ ಇರ್ತಾಳ. ಊರ್ ಮಂದಿ ನಮಗ್ ಮಾತಾಡೋದರ ತಪ್ಪತೈತಿ.
ಏನಂದೆ ಏನಂದೆ? ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೀನಂದೆ. ಅಲ್ಲ, ಹೊಟ್ಟೆ ತಾಳ ಹಾಕ್ತದೆ, ಏನು ಊಟದ ವಿಶೇಷ?
ರೀ, ಇವತ್ ನಿಮಗಿಷ್ಟ ಅಂತ ನನ್ನ ಕೈಯಾರ ನಾನೇ ಗಸಗಸಿ ಪಾಯಸ ಮಾಡೀನಿ. ಇಬ್ರು ಕೂಡಿ ಊಟ ಮಾಡೋಣ ಬರ್ರಿ.
ಹಾಗಾದ್ರೆ ಬೇಗ ಬಂದ್ಬಿಡು. ಹಲೋ, ಹಾ ಹೌದಾ? ಅಲ್ಲ ಕಣೋ, ನಾನು ಟಿಫನ್ ಮಾಡೋ ಸಮಯ ಇದು. ಬರಬೇಕಾ? ಖಂಡಿತ ಬರ್ತೀನಿ. ಎಸ್ ಎಸ್ ಓಕೆ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದೇನೆ, ಬಿಸ್ನೆಸ್ ಬಗ್ಗೆ ಮೀಟಿಂಗ್ ಇದೆ, ಹಾಗೋ ಹೀಗೆ ಬಂದ್ಬಿಡ್ಲಾ?
ರೀ ಟಿಫನ್
ಅಲ್ಲ ಕಣೆ, ಮೊದಲು ಬಿಸ್ನೆಸ್.
ರೀ ಛೇ, ಹೋಗೇ ಬಿಟ್ನಲ್ಲ. ಹೋಗ್ಲಿ, ಎಲ್ಲಿಗೆ ಹೋಗ್ತಾನೆ? ಹೊಟ್ಟೆ ಹಸಿದ್ರೆ ತಾನೇ ಬರ್ತಾನೆ. ಒಂದು ದಿನವಾದ್ರೂ ಮಡಿಯಲ್ಲಿದ್ದು ಸರಸ ಸಲ್ಲಾಪದಿಂದ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಲಿಲ್ಲ. ಮದುವೆಯಾಗಿ ಎಷ್ಟು ದಿನವಾದ್ರೂ ನನ್ನ ಹೊಟ್ಟೆಯೊಳಗ ಒಂದು ನಾಯಿ ಕುನ್ನಿ ಸಹಿತ ಹುಟ್ಟಿಸ್ಲಿಲ್ಲ. ಹದಿ ಹರಿಯದ ಯೌವನ ತುಂಬಿದ ಈ ಕಾಮದ ಕುದುರೆಗೆ ಲಗಾಮನ್ನ ಹಾಕಿ ಮನಸ್ಸನ್ನ ಶಾಂತ ಮಾಡುವ ಶಕ್ತಿ ಆ ನನ್ನ ಪೃಥ್ವಿರಾಜನಿಗೆ ಮಾತ್ರ ಐತಿ. ಆ ನನ್ನ ಇನಿಯನ್ನೆಲ್ಲ ಈ ನನ್ನ ಮನೆಗೆ ಕರೆಯಿಸಿ ಅವನ ರೋಮಭರಿತ ಎದೆ ಮೇಲೆ ಮಿಂದು ಮಚ್ಚನ ಮಾಡಿಸ್ಕೋಬೇಕು ಅಂದ್ರೆ ಈ ಹಾಳಾದ ಮುದುಕಿ ಒಂದು ಮಡಿಯಾಗ ಬಿದ್ದಿರ್ತೈತಿ. ಹೆಂಗ ಮಹೇಂದ್ರನಿಂದ ಪರ್ಮಿಷನ್ ಅಂತೂ ಸಿಕ್ಕಾಯ್ತು. ಇದೇ ಸೂಕ್ತವಾದ ಸಮಯ ಅಂತ ತಿಳಿದು ಅತ್ತೆ ಎಂಬ ಕತ್ತೆಯನ್ನ ಮನೆಯಿಂದ ಹೊರ ಹಾಕಿದ್ರೆ ನನ್ನ ಮನಸ್ಸಿಗೆ ಎಷ್ಟೋ ನೆಮ್ಮದಿ.
ಅರೆ, ಈ ಮುದುಕಿ ಯಾಕೆ ಎಷ್ಟು ಬೇಗ ಬರ್ತಾ ಇದೆ? ಏನೇ ಮುದುಕಿ, ಬರಿಗೈಯಿಂದ ಹಾಗೆ ಬರ್ತಾ ಇದೆಯಲ್ಲ, ಮನೆಯಿಂದ ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ
ಅದು ಅರ್ವಿ ಒಗ್ಯೂನಂತ ಹಳ್ಳಕ್ಕೇನೋ ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳ ದಂಡೆ ಬಿದ್ಬಿಟ್ಟೆ.
ಬಂದು
ತಲೆ ಮೇಗಿನ ಅರ್ವಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋದ್ಬಿಡ್ತವ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕ್ಲೇ ನೀ. ಊಟ ಮಾಡಿ ಮೂರ್ ದಿನ ಅಥವಾ ತಲೆ ಸುತ್ತಾಕತ್ತ ತಂದ್ರು ಹೊಡಿತಿ. ಹೊಡಿಬೇಡವ, ನೀನು ಹೊಡ್ತಾ ನನ್ನ ಕಡೆಯಿಂದ ತಡ್ಕೊಳಕ್ ಆಗೋದಿಲ್ಲ ಅಂದ್ರು ಹೊಡೆಯಕತ್ತಿಯಲ್ಲ. ಎಂತ ಹೊಲಸು ಹೊಟ್ಟೆಯಾಗ ಹೊಟ್ಟೆ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದ್ರತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯೇನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡ್ ಬಿಡ್ತಾನೋ ಅಂತ ಸುಮ್ಮನದೇನವ, ಸುಮ್ಮನದಿನಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರಬೇಕು ಅಂತ ಬಂದ್ರ ದೇವರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನೆಯಿಂದ ಹೊರ ಹಾಕಿದೆ. ಆಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ, ನೀ ಸರಿಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನೆ ಇರುವುದಿಲ್ಲವಾ, ಸುಮ್ಮನೆ ಇರುವುದಿಲ್ಲ. ಇವತ್ತು ಯಾಡ್ರಾಗ ಒಂದು ತೀರ್ಮಾನ ಆಗಾಕ ಬೇಕು. ಆ, ಬರ್ಲಿ ನನ್ನ ಮಗ.
ಆಹಾ, ಬರ್ಲಿ. ಇವತ್ತ ಎರಡರಾಗ ಒಂದು ತೀರ್ಮಾನ ಆಗಾಕ ಬೇಕು. ಇವತ್ತ ಈ ಮನೆಯಾಗ ನಾನಿರ್ಬೇಕು, ಇಲ್ಲ ನೀನಿರ್ಬೇಕು. ಬರ್ಲಿ ನನ್ನ ಗಂಡ.
ಏ, ಹೆಣ್ಣ ಅದಕ್ಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನಿಗೆ ಸೊಸಿಯಾಗಿ ಬಂದಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಮುತ್ತೈದೆ ಎನ್ನೋ ಅರ್ಥನಾದ್ರೂ ನಿನಗ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ ಐದು ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ.
ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ, ಹಿಂಗ ಮಾತಾಡ್ತಿದ್ದಿಲ್ಲ.
ಏನೇ ಆ ಬರೀ ವೇದಾಂತ, ಬಾಯ್ ತೆಗೆದ್ರೆ ಬರೀ ವೇದಾಂತ, ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೊಳ್ತಾ ಇದೆಯಲ್ಲ, ಆ ನಿನ್ನ ದೊಡ್ಡ ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳಿದಿಯವ? ಗುರು ಹಿರಿಯರೆಲ್ಲರೂ ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲ್ ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ? ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಆಕಿಗಂತಾರವ ಕಾರ್ಯೇಶು ದಾಸಿ ಅಂತ. ಇನ್ನ ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತಾ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗ ತಾಯಿ ಸ್ಥಾನದಾಗ ನಿಂತು ಹೊಟ್ಟಿ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಆಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರ್ಶಿನ ಬಳ್ಕೊಂಡು ಮನೆ ದೀಪ ಅಂಟಿಸಿ ನಗನಗ್ತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಅಕ್ಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ ಶಯನೇಶು ರಂಭ ಅಂದ್ರ ಅಕ್ಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು, ಆ ಅದಕ್ಕಕ್ಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ ಅದರ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಗೆ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗ್ತಾ ಜೀವನ ಸಾಗಿಸ್ತಾಳಲ್ಲ, ಆಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡ್ ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಏನು ಅಂತ?
ಏನೇ ಕುಡ್ಬೇಕಾಗೆ ಜಾಸ್ತಿ.
ಅಯ್ಯೋ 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 ರೀ, ಅಯ್ಯೋ ರೀ, ನಿಮ್ಮ ಅವ್ವಗ ನಾ ಎಷ್ಟು ಹೇಳಿನಿ, ಆದ್ರೆ ನನ್ನ ಮಾತು ಕೇಳಂಗಿಲ್ಲ ಅಂತಾಳ. ಎಲ್ಲ ಅರ್ಬಿ ತಗೊಂಡೋಗಿ ನೀರಾಗ ಒಗದ್ ಬಂದಾಳ್ರಿ. ನಿಮ್ಮ ಹೊಸ ಹೊಸ ಅಂಗಿ, ಚಲೋ ಚಲೋ ಪ್ಯಾಂಟ್, ನನ್ನ ಜರ್ಕಾರಿ ಸೀರೆ ಎಲ್ಲ ಹೋದ ನೀರಾಗ ಒಗದಾಳ್ರಿ. ಹಿಂಗ್ಯಾಕ ಮಾಡಿದ್ರಿ ಅಂತ ಕೇಳಿರ ಬೆನ್ನ ಬಡಿಯಾಕ ಬರ್ತಾಳ್ರಿ ನಿಮ್ಮವ್ವ. ನಾ ಹೆಂಗ ಮಾಡ್ಲಿ? ನಾ ಸಾಯ್ತೇನ್ರಿ.
ಯವ್ವ ಮಹಾತಾಯಿ, ಮನೆಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟು ತಮಾಷೆ ನೋಡಬಾರ್ದವ್ವ, ನೋಡಬಾರ್ದು.
ಹಾ ಹಾ ಹಾ, ಸಾಕ್ ನಿಲ್ಸವ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡು ಬಂದ ನಾನು ನೋಡ್ತಾ ಇದ್ದೇನೆ, ಬರೇ ಇದೇ ಕತ್ತೆ ಆಯ್ತಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ್ ನೋಡ್ಕೊಂಡು ಕಬರಿದೆ ನನಗೆ. ಎರಡ್ ಸಲ
ನನ್ನ ಎದೆ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಆದವ ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡಿದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರಿ ಸೆರಗ್ ಹಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ನಲ್ಲ ಅಂತ ನನ್ನ ಹೊಟ್ಟೆ ಉರಿಯಾಕತ್ತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕತ್ತೋ.
ಏನಂದಿ? ಹೆತ್ತ ಮಗ ಶಂಡ ಅಂತ್ಯ?
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂ.
ತಿಂಗಳು ಗರ್ಭ ಅನ್ನೋ ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲೆ ಮಾಡಿ ಹಾಕಿ ಭೂಮಿಗೆ ಕರೆತಂದದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿಯೋ ಯಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ತಕ್ಕ ಶಿಕ್ಷೆ ಕೊಟ್ಟೆಪ್ಪ, ತಕ್ಕ ಶಿಕ್ಷೆ ಕೊಟ್ಟಿ. ನೀ ಪರೀಕ್ಷೆ ಬರಿಬೇಕಾದ್ರ ಪಾಪ ನನ್ನ ಕೂಸು ಒಂದ ನಿದ್ದೆಗೆಡ್ತೈತಿ ಅಂತ ನಿನ್ನ ಜೊತೆ ನಾನು ಬೆಳ ಬೆಳತನಕ ಕುದುರ್ತಿದ್ನಲ್ಲೋ, ಅದ್ರ ಋಣನು ತೀರಿಸ್ಬಿಟ್ಟೆಪ್ಪ, ಅದ್ರ ಋಣನು ತೀರಿಸ್ದೆ. ನೀ ಮನೆಯಿಂದ ಹೊರಗೆ ಹೋದೆ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ, ಅದ್ರ ಋಣನು ತೀರಿಸ್ಬಿಟ್ಟೆಪ್ಪ, ಅದ್ರ ಋಣನು ತೀರಿಸ್ಬಿಟ್ಟೆ. ನಿನ್ನಂತ ಹೊಲಸು ಮಗ ನನ್ನ ಹೊಟ್ಟೆಯಾಗ ಹೊಡ್ತಾನೆ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತ ಹೆಚ್ಚಿಗೆ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನೋ.
ಆಹಾ, ಈ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವೋ? ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನೆ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕ್ಬೇಕಾಗಿತ್ತು. ಹಾಗ್ ಮಾಡಿದ್ರೆ ಹೀಗ್ ಮಾಡಿದ್ರೆ ಅಂತ ಹೇಳ್ತಾ ಇದೀಯಾ? ನಾನ್ ಮಾಡಿದ್ ಹೋಯ್ತೇನೋ? ನಿನ್ನ ಗಂಡ ಮಿಂಟ್ರಾಗಿದ್ದಾಗ ಆಗಾಗ ತೆಲಿಸುತ್ತದೆ ತಿಳಿಯ ಹಾಸಿಗೆ ಹಿಡ್ತಿದ್ದಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ, ಮನೆಗೆ ಬಂದಂತ್ರ ಹೊಟ್ಟಿಗೆ ಅನ್ನ ಕುದಿಸಿಕೊಟ್ಟಿದ್ದೀನಿ, ಮೈ ಮೇಲೆ ಅರಿವು ಒಗೆದು ಹಾಕಿದೀನಿ. ಲೆಕ್ಕ ಲೆಕ್ಕ ಹಾಕಿ ನೋಡಿದ್ರೆ ಅದು ಲಕ್ಷದ ಮೇಲೆ ಆಗ್ತೈತಿ. ಹೇಳಾಕ ಒಂದಾಳಿಗೆ ದೊಡ್ಡದಾಗಿ ಹೇಳಾಕ ನಾನು ಮಾಡಿದ್ರೆ ತಲೆ ನಾನು ಮಾಡಿದ್ರೆ.
ಥೋ, ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಾಕತಿ, ನನಗ ಅನ್ನ ಹಾಕಿದ ಖರ್ಚು ಹೇಳಕತ್ತಿಯನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸಿ ಹೊಕ್ಕಿನೋ ಯಪ್ಪ, ತೀರ್ಸಿ ಹೊಕ್ಕಿನಿ.
ಆಹಾಹಾಹಾ, ತೀರಿಸ್ತಿ ತೀರಿಸ್ತಿ.
ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು, ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರ್ಸುವಂತ ಮಕ್ಕಳು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಾ ಸತ್ರು ನಿನ್ನ ಋಣ ತೀರ್ಸಿ ನಾ ಹೋಗ್ತೀನಪ್ಪ, ಹೋಗ್ತೀನಿ. ಮಗನ, ಮೂರ್ ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಾಳ ಹಸೆಕತೈತೋ. ನನ್ನ ಸೊಸೆಗೆಳೆ ಏಟ ಏಟನ್ನ ಕೊಡಿಸ್ಬಿಡಪ್ಪ.
ಅಯ್ಯೋ ರೀ, ನಿಮ್ಮ ಅವ್ಗ ಹೊಟ್ಟೆ ಹಸ್ದೈತಂತ ಹಾಕ್ಬೇಕಂದ್ರ ನನ್ನ ಮನೆಯಾಗ ಅನ್ನ ಬೇರೆ ಇಲ್ಲ. ಹೆಂಗ ನಮ್ಮ ಮನ್ಯಾಗ ಒಂದ್ ನಾಯಿ ಐತಲ್ರಿ, ಅದಕ್ಕ ಅಂತ ಹೇಳಿ ಹಾಕಿನಿ. ಅದು ಹಳಸೆ ಮೂರ್ ದಿನ ಆಗೈತಿ. ತಂದು ಕೊಡ್ತನು, ತಿಂದ ಸಾಯಿ.
ಯಾರು ಆಸ್ತಿ ಮಾಡ್ಬೇಡ್ರಪ್ಪ, ಮಾಡ್ಬ್ಯಾಡ್ರಿ. ಮಕ್ಕಳನ್ನ ಈ ದೇಶಕ್ಕೆ ಆಸ್ತಿ ಮಾಡ್ರಿ, ಇಲ್ಲಂದ್ರ ನನಗ ಬಂದ ಸ್ಥಿತಿ ನಿಮಗ ಬಂದ್ರ ಬರ್ಬೋದು. ಅವ್ವ ಅಣ್ಣ, ಮೂರ್ ದಿನ ಹತ್ರಪ್ಪ ಊಟ ಮಾಡಿ, ಹೊಟ್ಟೆ ಬಾಳ ಹಸೆಕತ್ತೈತ್ರಪ್ಪ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ರಪ್ಪ, ಪುಣ್ಯ ಕಟ್ಕೊಳ್ರಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸು.